ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದಿ, ಬುದ್ಧಿಗೇಡಿಗೆ ದಾರಿ ಎರಿಬ್ಯಾಡ, ಬುದ್ಧಿಗೇಡಿಗೆ ದಾರಿ ಎರಿಬ್ಯಾಡ ನನ್ನವ್ವ, ಹದ್ದು ಕಾಗಿಗೆ ನನ್ನ ಹಾಕಲಿ ಬ್ಯಾಡ. ಎದ್ದೇನ ನನ್ನವ್ವ ಬಿದ್ದೇನ ನಿನ್ನ ಕಾಲ, ಇದ್ದೂರಾಗ ನನ್ನ ಕೊಡಬ್ಯಾಡ. ಹಡೆದವ್ವ ಇದ್ದಲ್ಲಿಗೆ ಮಾತು ಬರತಾವ. ಅದಕ್ಕೆ ಈ ಗಂಡು ಮಕ್ಕಳು ಕೆಟ್ಟ ವ್ಯಸನ, ಕೆಟ್ಟ ಅಭ್ಯಾಸ ಬೆಳೆಸ್ಕೊಂಡ್ರೆ ಹೆಂಡತಿ ಮಕ್ಕಳಿಗೆ ಭಾಳ ಕಷ್ಟ ಬರ್ತದ. ದಯಮಾಡಿ ಕುಡಿಬ್ಯಾಡ್ರೋ ಯಪ್ಪ, ಆಡಬ್ಯಾಡ್ರೋ ಯಪ್ಪ ಅಂತ ಎಲ್ಲ ಕಡೆ ಹೇಳ್ತಿರ್ತೀನಿ ನಾ. ಈಗ ಹೆಂಗೂ ಅವ್ರು ಹಾಡ್ಯಾರ. ಮೈಸೂರಿನ ಕನ್ನಡದ ಪ್ರಾಧ್ಯಾಪಕರಾಗಿ ನಿವೃತ್ತಿಯನ್ನು ಹೊಂದಿದಂಥ ಎಂ ಕೃಷ್ಣೇಗೌಡರು ಭಾಳ ಒಳ್ಳೊಳ್ಳೆ ಹಾಡುಗಳನ್ನು ಬರೀತಾರ. ಅವರು ಒಂದು ಸುಪ್ರಭಾತ ಬರೀತಾರ. ಇದು ಕುಡುಕರ ಸುಪ್ರಭಾತ, ದೇವರ ಸುಪ್ರಭಾತ ಅಲ್ರಿ, ಕುಡುಕರ ಸುಪ್ರಭಾತ. ಕುಡಿಯುವುದರಿಂದ ಏನೇನು ಅನಾಹುತ ಆಗ್ತದ, ಸಾವು ಹೆಂಗ ಸಮೀಪ ಬರ್ತದ, ಮಾನ್ ಹೆಂಗ ಹರಾಜಾಗ್ತದ, ಗುಂಡಿ ಹೆಂಗ ತೋಡ್ತಾರ, ಹೆಂಗ ನೆಗೆದು ಬಿದ್ದು ಹೋಗ್ತಾನ ಅಂತ ಭಾಳ ಸುಂದರವಾಗಿ ಒಂದು ಕುಡುಕರ ಸುಪ್ರಭಾತ ಬರೀತಾರ. ಅದು ಹಾಡ ಹಾಡಿ ನಾ ಮುಂದಿನ ವಿಷಯಕ್ಕೆ ಹೋಗ್ತೀನಿ. ಭಾಳ ಕಠಿಣ ಐತ್ರಿ ಹಾಡ. ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು, ಅಮಲಾದಿ ಕಲೋಚನ ಲೋಟಪತೆ ವಿಜಮಲ್ಲೆ ಕೊಡೇಕೃತ ತೈಲಪತೆ. ಇದು ಲಿಕ್ಕರು ಕಿಕ್ಕರು ಪಿಕ್ಕರಿದೋ, ನಿನ್ನ ಲಿವರಿಗೆ ಪವರಿಗೆ ಡೇಂಜರಿದೋ. ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ, ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕಣೋ. ಪ್ರತಿ ನೈಟು ನಿಟೈಟು ದಿನಾ ಬರಿ ಫೈಟು, ಇದಾರ ದೊಫೇಟು ಅದೇನ ವ್ಯಥೆ. ಪಾಪಿಷ್ಟ ಅನಿಷ್ಟ ಅರಿಷ್ಟ ದರಿದ್ರ ನಿಕೃಷ್ಟ ಕಣೋ, ನಿನ್ನ ವೈಫಿಗೆ ಲೈಫಿಗೆ ಚೊಂಬು ಕಣೋ, ನಿನ್ನ ಕೊನೆಯ ಸವಾರಿಗೆ ಬೊಂಬು ಕಣೋ. ನಿನಗೊಯ್ಯಲು ಬಂದಿದೆ ಬಂಡಿ ಕಣೋ, ನಿಂಗೆ ಮೂರಡಿ ಆರಡಿ ಗುಂಡಿ ಕಣೋ. ಶೂರಾದಿ ಶೂರಂ ವೀರಾದಿ ವೀರಂ ಪೂರಾ ಶರೀರಂ ಬರೀರಂ ಬರೀರಂ. ಸೋಡಾದಿ ಪಾನಂ ಸಿಗಾರೇಟು ಧೂಮಂ ಶಂಖಾದಿ ವಾದ್ಯಂ ಭಬಂ ಬಂ ಭಬಂ ಬಂ. ಬಡಕ್ಕೊಂಡೆ ಮಗನೇ ಲಿಮಿಟ್ಟೋ ಲಿಮಿಟ್ಟೋ ಕೇಳಲಿಲ್ಲ ಈಗ ಒಮಿಟ್ಟೋ ಒಮಿಟ್ಟೋ. ಕುಡಿಬೇಡ ಮಗನೇ ಕಡು ರೋಗ ನಿನಗೆ ಅದು ಘೋರ ಶೀತಂ. ಕುಡಿಬೇಡ ಮಗನೇ ಕಡು ರೋಗ ನಿನಗೆ ಅದು ಘೋರ ಶೀತಂ. ಕುಡಿತಾನೆ ಇದ್ರೆ ನಡುವಯಸ್ಸಿನಲ್ಲೇ ಗ್ಯಾರಂಟಿ ಗೋತಂ. ಛೀ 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 ದರಿದ್ರವೇ ನೀನೊಂದು ಪ್ರೇತಂ. ಬಿದ್ದಿರುವೆ ಏಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ.
ಇದೊಂದು ಬಹಳ ಸುಂದರವಾದಂಥ ಒಂದು ಕುಡುಕರ ಸುಪ್ರಭಾತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಸಿದ್ದೇಶ್ವರ ಅಪ್ಪರು ಹೇಳ್ತಿರ್ತಾರೆ. ನಮ್ಮ ವಿಜಾಪುರದೊಳಗೆ ಚಾಲುಕ್ಯ ನಗರದೊಳಗೆ ಹನುಮಂತನ ಗುಡಿ ಕಟ್ಸಿದ್ರಿ ಭಾಳ ವರ್ಷಗಳ ಹಿಂದೆ. ನಾ ಲೆಕ್ಚರರ್ ಇದ್ದಾಗ 20 ವರ್ಷದ ಹಿಂದೆ ಗುಡಿ ಕಟ್ಸಿದ್ರು. ಆ ಗುಡಿಯ ಉದ್ಘಾಟಕರಾಗಿ ನಮ್ಮ ಸಿದ್ದೇಶ್ವರ ಅಪ್ಪರು ಬಂದಿದ್ರು. ನಾ ವಿಜಾಪುರದಾಗಿದ್ದಾಗ ಅಪ್ಪರ ಪ್ರವಚನ ಎಲ್ಲಿರ್ತದ ಅಲ್ಲಿ ಒಂದು ನೋಟ್ಬುಕ್ ಆ ಪೆನ್ನ ತೊಗೊಂಡು ಓಡಿ ಹೋಗುದೇ ಹೋಗುದು, ನಡ್ಕೋತಲ್ರಿ ಆಟೋದಾಗ ಹೋಗುದು, ಅವ್ರ ಪ್ರವಚನ ಕೇಳೋದು ಮಾಡ್ತಿದ್ದೆ. ಆ ಸಂದರ್ಭದೊಳಗೆ ನಮ್ಮ ಸಿದ್ದೇಶ್ವರ ಅಪ್ಪರು ಒಂದು ನಾಲ್ಕು ಮಾತು ಹೇಳಿದ್ರು. ಏನು ಹೇಳಿದ್ರು? ಏನೆಲ್ಲ ಜನ ಕೂಡಿ ಗುಡಿ ಕಟ್ಸೇರಿ, ಗುಡಿ ಮುಖ್ಯ ಅಲ್ಲ, ಒಳಗಿನ ಮೂರ್ತಿ ಮುಖ್ಯ ಅಲ್ಲ, ಏನು ಜಾತಿ ಮತ ಪಂಥ ಮರೆತು ಏನು ಒಂದು ಸಂಘಟನಾ ಮಾಡ್ಕೊಂಡೇರಿ, ಸಂಘಟನೆ ಭಾಳ ಮುಖ್ಯ. ನಾ ಮುಂಜಾನೆ ಬಂದ್ಯಾ, ಗುಡಿಯೊಳಗೆ ಹೋದ್ಯಾ, ಮಾರುತಿ ಹೇಳ್ದ. ಏನು ಹೇಳ್ದ? ನನ್ನ ಸ್ವಚ್ಛಿಡಂಥೇಳು, ಇಷ್ಟು ದಿನ ಸ್ವಚ್ಛ ಇದ್ಯಾ ಇದ್ಯಾ, ಇನ್ನು ಸಿಕ್ಕಂಗ ಹೊಲಸು ಮಾಡ್ತಾರೋ ನನ್ನ ಮ್ಯಾಲ ಎಣ್ಣೆ ಚಲಲಾರ್ದಂಗ, ಉಪ್ಪು ಹಾಕ್ಲಾರ್ದಂಗ, ಸಕ್ರೆ ಬೀಳಿಸ್ಲಾರ್ದಂಗ, ಸುತ್ತ ಇರುವಿ ಮುಕ್ಕುರ್ಲಾರ್ದಂಗ ಕ್ಲೀನ್ ಇಡಂಥೇಳು. ಕ್ಲೀನ್ನೆಸ್ is the god, ಸ್ವಚ್ಛತೆಯೇ ದೇವ್ರ. ಏನು ಜನ, ಏನು ಭಕ್ತಿ. ಮನ್ಯಾಗ ಒಂದು ನಾಲ್ಕು ಮಂದಿ ಜೋಡಿ ಜಗಳಾಡಿ, ಓಣ್ಯಾಗ ಒಂದು ನಾಲ್ಕು ಮಂದಿ ಜೋಡಿ ಹೊಡೆದಾಡಿ, ತಿನ್ನಬಾರ್ದನ್ನು ತಿಂದು ಕುಡಿಬಾರ್ದನ್ನು ಕುಡಿದು ತೂರ್ಯಾಡ್ಕೋತ ಒಂದು ನಾಲ್ಕು ಊದಿನ ಕಡ್ಡಿ ತಗೊಂಡು ಬಂದ್ರೆ ಮಾರುತಿ ಅಂತಾನ, ಬರಬ್ಯಾಡ್ರು ನನ್ನ ಗುಡಿಗೆ ಬರಬ್ಯಾಡ್ರು, ನಿಮ್ಮದೆಲ್ಲ ದುಶ್ಚಟ ಮರೆತು ತಣ್ಣಗಿರೋ ಅಂತಾನ ಮಾರುತಿ ಅಂತ ನಮ್ಮ ಸಿದ್ದೇಶ್ವರ ಅಪ್ಪರು ಹೇಳ್ತಿದ್ರು. ಅದಕ್ಕೆ ಕೆಟ್ಟ ಗುಣ ಇಟ್ಕೊಂಡು ಕೆಟ್ಟ ಕುಡುಕರು ಗುಡಿಗೆ ಎಟ್ಟು ಹೋದ್ರೇನು, ಎಟ್ಟು ಕಾಯಿ ಒಡೆಸಿದ್ರೇನು, ಅದ ಕಾಯಿ ತೊಗೊಂಡು ಅವ್ರ ತಲೆ ಹೊಡಿಬೇಕ್ರಿ ಅವ್ರಿಗೆ. ಅದಕ್ಕೆ ದುಶ್ಚಟ ದುರಭ್ಯಾಸಗಳನ್ನು ಅಂಟ್ಕೊಂಡಂಥ ಈ ಗಂಡಕ್ಕೆ ಕಟ್ಕೊಂಡಂಥ ಹೆಣ್ಮಕ್ಳ ಕಷ್ಟ, ಅವ್ರ ಹೊಟ್ಯಾಗ ಹುಟ್ಟಿದ ಮಕ್ಕಳು ಎಷ್ಟು ಕಷ್ಟ ಅನುಭವಿಸ್ತವ, ಏನು ಕತಿ. ಒಂದೊಂದು ಮಕ್ಕಳು ನಮ್ಮ ಅಪ್ಪನಂಗೆ ಆಗಬಾರ್ದು, ನಾ ಚಲೋ ಆಗಿ ತೋರಿಸ್ಬೇಕಂತ ತೋರಿಸ್ತಾರ. ಇನ್ನೊಂದೊಂದೊಂದು ಮಕ್ಕಳು ನಮ್ಮ ಅಪ್ಪ ಕ್ವಾಟ್ರ್ ಕುಡಿದ್ರ ಡಬಲ್ ಕ್ವಾಟ್ರ್ ಕುಡಿತಿರ್ತಾವ್ರಿ ಅವು, ಡಬಲ್ ಹಂಗನೂ ಇರ್ತಾವ. ಅದಕ್ಕೆ ಅಪ್ಪ ಕುಡಿದ್ರ ಮಕ್ಕಳು ಕುಡುಕರ ಆಗಬೇಡ್ರು ಯಪ್ಪ, ಅವನ ಪಾಡ ಅವನಿಗೆ ಮುಗೀತು, ಅದಕ್ಕೆ ಕುಡುಕರ ಸಂಖ್ಯೆ ಕಡಿಮೆ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಬನ್ರಿ. ಫಗು ಹಳಕಟ್ಟಿಯವರು ವಿಜಾಪುರವನ್ನು ಕರ್ಮಭೂಮಿಯನ್ನಾಗಿ ಮಾಡಿಕೊಂಡು ಕಾಯಕ ಒಂದು ಕ್ಷೇತ್ರ ಮಾಡಿಕೊಂಡು ಏನೇನು ಮನುಷ್ಯ ಮಾಡ್ತಾರ 1926ರಲ್ಲಿ ಶಿವಾನುಭವ ಅನ್ನುವಂಥ ತಿಂಗಳಿಗೊಮ್ಮೆ ಬರುವ ಮಾಸಿಕ ಪತ್ರಿಕೆಯನ್ನು ಹೊರಡಿಸ್ತಾರೆ. ಯಾವಾಗ್ರಿ? 1926ರಲ್ಲಿ ಶಿವಾನುಭವ. ಇನ್ನ ಆವಾಗ ನಮಗೆ ಸ್ವತಂತ್ರನೂ ಸಿಕ್ಕಿದ್ದಿಲ್ಲ. 1926ರೊಳಗೆ ಶಿವಾನುಭವ ಅನ್ನುವ ಪತ್ರಿಕೆಯನ್ನು ಹೊರಡಿಸಿದ್ರು. ಆಮೇಲೆ ನಮ್ಮ ಕನ್ನಡ ಮರಿಯಾಗಿ ಹೋಗ್ಲಾಕತ್ತದ, ಮರಾಠಿ, ಹಿಂದಿ, ಉರ್ದುಗಳ ಪ್ರಭಾವದ ಕನ್ನಡವನ್ನು ಉಳಿಸ್ಬೇಕಂತೇಳಿ 1927ರಲ್ಲಿ ನವಕರ್ನಾಟಕ ಅನ್ನುವಂಥ ವಾರಪತ್ರಿಕೆಯನ್ನು ಕೂಡ ಫಗು ಹಳಕಟ್ಟಿಯವರು ಶುರು ಮಾಡ್ತಾರೆ. ಇನ್ನು ಬಹಳ ಮುಖ್ಯವಾಗಿ ಬಹಳ ಪ್ರಮುಖವಾದ ಕೆಲಸ 1910ರೊಳಗೆ ವಿಜಾಪುರ ಅಭಿವೃದ್ಧಿ ಸಂಸ್ಥೆ ಇವತ್ತೇನು ಬೃಹದಾಕಾರವಾಗಿ ಹಲವಾರು ಹೈಸ್ಕೂಲು, ಶಾಲೆ, college, engineering college, medical college, Ayurveda college ಇವೆಲ್ಲ ಸಂಸ್ಥೆಗಳನ್ನು, ಕಾಲೇಜುಗಳನ್ನು ಕಟ್ಟಿದಂಥ BLD Bijapur Lingayat ಅಭಿವೃದ್ಧಿ ಸಂಸ್ಥೆಯನ್ನು ಫಗು ಹಳಕಟ್ಟಿಯವರು ಕಟ್ಟಲಕ್ಕೆ ಪ್ರಯತ್ನ ಮಾಡದಂಥ ಪರಮ ಪೂಜ್ಯ ಬಂಥನಾಳ ಸಂಗನ ಬಸವ ಶಿವಯೋಗಿಗಳಿಗೆ ನಮ್ಮ ವಿಜಾಪುರ ಬಹಳ ಶೈಕ್ಷಣಿಕ ಕ್ಷೇತ್ರ ಆಗಬೇಕು, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ ಪ್ರಮುಖ ಜಿಲ್ಲೆ ಆಗ್ಬೇಕಂತೇಳಿ BLD ಸಂಸ್ಥೆಯನ್ನು ಕಟ್ಟಿದ್ರು. ಅವಾಗೀಗ AC ಅಂಗಡಿ ವಕೀಲರು, BM Patil ಅವರು, ಬಸವನಾಳ ಶರಣರು ಇವರೆಲ್ಲರ ಜೊತೆ ಕೂಡ್ಕೊಂಡು ಹಳಕಟ್ಟಿಯವರು 1910ರೊಳಗೆ ವಿಜಾಪುರ BLD ಸಂಸ್ಥೆಯನ್ನು ಕಟ್ಟಿ ಭಾಳ ಅದ್ಭುತವಾಗಿ ಬೆಳೆಸ್ತಾರ. ಈ ಬೆಳೆಸುವಂಥ ಸಂದರ್ಭದೊಳಗೆ ಈ ನಾಡಿನಲ್ಲಿ ಭಾಳಷ್ಟು ಯತಿಗಳು, ಭಾಳಷ್ಟು ಶರಣರ ಆಗಿ ಹೋಗ್ಯಾರ. ಹಾನಗಲ್ಲ ಗುರುಕುಮಾರ ಸ್ವಾಮಿಗಳು, ಬೀಳೂರಿನ ಗುರುಬಸವ ಸ್ವಾಮಿಗಳು, ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಆಮೇಲೆ ಇಲ್ಲಿ ನಮ್ಮ ಬಂಥನಾಳ ಸಂಗನ ಬಸವ ಸ್ವಾಮಿಗಳು ಮೊದಲ ಪುರಾಣ ಪ್ರವಚನ ಮಾಡಿದ್ರಿ. ಪುರಾಣ ಪ್ರವಚನ ಮಾಡಿದ್ರು. ಭಾಳಷ್ಟು ದಾನಿಗಳು ತಮ್ಮ ಎಕರೆ ಹೊಲ ಕೊಟ್ಟರು, ಬಂಗಾರ ಕೊಟ್ಟರು, ಆಸ್ತಿಯನ್ನು ಬರೆದು ಕೊಟ್ಟರು, ಲಕ್ಷಾಂತರ ಹಣ ಕೊಟ್ಟರು. ಸನಕಿಲೆ ಹಣ ಅಳಿತಿದ್ರಂತ ಅಂಥ ಹಣ ಸಂಗ್ರಹಣೆ ಆಯಿತು. ಆ ಸಂದರ್ಭದೊಳಗೆ ಮಾತೋಶ್ರೀ ಬಂಗಾರವ್ವ ಸಜ್ಜಿನ್, ಕನಾಳ್ ಚನಗೌಡ ಪಾಟೀಲ, ಅತಾಲಟ್ಟಿ ಶಿವನಗೌಡ ಪಾಟೀಲ ಇವರೆಲ್ಲ ದಾನಿಗಳು. ತಮಗ ಮಕ್ಕಳು ಇರ್ಲಾರ್ದವರು, ಮಕ್ಕಳಿದೆಲ್ಲ ಜವಾಬ್ದಾರಿ ಮುಗಿದವರು, ವಿಜಾಪುರ ಜಿಲ್ಲೆ ಬೆಳೀಲಿ, ದೊಡ್ಡ ಶಿಕ್ಷಣ ಸಂಸ್ಥೆ ಆಗಲಿ ಅಂತ ಹೇಳಿ ಧಾರಾಳವಾಗಿ ಕೊಟ್ಟಂಥ ದಾನದಿಂದ ಅವರು ದೊಡ್ಡ ಸಂಸ್ಥೆಯನ್ನು ಕಟ್ಟಿದರು. ಇವತ್ತು ಆ BLD ಸಂಸ್ಥೆ ಬೃಹದಾಕಾರವಾಗಿ ಬೆಳೆದಂಥ ಫಗು ಹಳಕಟ್ಟಿಯವರ ಹೆಸರನ್ನು ಇಂಜಿನಿಯರಿಂಗ್ ತಾಂತ್ರಿಕ ಕಾಲೇಜಿಗೆ ಫಗು ಹಳಕಟ್ಟಿ ಅಂತ ಹೆಸರಿಟ್ಟು ಆ ಸಂಸ್ಥೆಯ ಒಂದು ಅಭಿವೃದ್ಧಿಗೆ ಅವರು ಕಾರಣರಾಗ್ತಾರೆ ಅನ್ನುವಂಥ ಮಾತುಗಳನ್ನು ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ ನಿಮ್ಮ ಶರಣರು, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ಶರಣರು ಉಪಮಾತೀತರು ಅನ್ನುವ ಹಂಗ ಲೋಕ ಕಲ್ಯಾಣಕ್ಕಾಗಿ, ಬಸವ ತತ್ವ ಪ್ರಸಾರಕ್ಕಾಗಿ, ವಚನಗಳ ಒಂದು ಉಳುವಿಗಾಗಿ, ಕನ್ನಡದ ಹೋರಾಟಕ್ಕಾಗಿ ವಿಜಾಪುರ ಜಿಲ್ಲೆಯಲ್ಲಿ ಸಾಕಷ್ಟು ಸಂಸ್ಥೆಗಳನ್ನು ಕಟ್ಟಿ, ಪತ್ರಿಕೆಗಳನ್ನು ಹೊರಡಿಸಿ, ಮಲಗಿದ್ದ ಜನರನ್ನು ಎಬ್ಬಿಸಿ ಅವರಲ್ಲಿ ಅಭಿಮಾನ ಹುಟ್ಟುವಂತೆ ಮಾಡಿದ ಶ್ರೇಯಸ್ಸು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರಿಗೆ ಸಲ್ತಾ ಇದೆ. ಅದಕ್ಕೆ ಹಳಕಟ್ಟಿಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನೀವೆಲ್ಲ ಸಾಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.